ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ಒಬ್ಬ ತಂದೆಯನ್ನು ನೆನಪು ಮಾಡಿ. ಇದೇ ಆಗಿದೆ ಸತ್ಯ ಗೀತೆಯ ಸಾರ. ಪ್ರಶ್ನೆ: ತಾವು ಮಕ್ಕಳ ಸಹಜ ಪುರುಷಾರ್ಥ ಯಾವುದಾಗಿದೆ? ಉತ್ತರ: ತಂದೆ ಹೇಳುತ್ತಾರೆ, ತಾವು ಬಿಲ್ಕುಲ್ ಶಾಂತವಾಗಿರಿ. ಶಾಂತವಾಗಿರುವುದರಿಂದಲೇ ತಂದೆಯ ಆಸ್ತಿಯನ್ನು ಪಡೆಯಬಹುದು. ತಂದೆಯನ್ನು ನೆನಪು ಮಾಡಬೇಕು, ಸೃಷ್ಟಿ ಚಕ್ರವನ್ನು ತಿರುಗಿಸಬೇಕು. ತಂದೆಯ ನೆನಪಿನಿಂದ ತಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ, ಆಯುಷ್ಯು ಹೆಚ್ಚುತ್ತದೆ ಮತ್ತು ಸೃಷ್ಟಿ ಚಕ್ರವನ್ನು ತಿಳಿದುಕೊಳ್ಳುವುದರಿಂದ ಚಕ್ರವರ್ತಿ ರಾಜರಾಗುತ್ತೀರಾ. ಇದಾಗಿದೆ ಸಹಜ ಪುರುಷಾರ್ಥ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ಪುನಃ ತಿಳಿಸುತ್ತಿದ್ದಾರೆ. ಪ್ರತಿದಿನ ತಿಳುವಳಿಕೆ ಕೊಡುತ್ತಾರೆ. ಮಕ್ಕಳಂತೂ ತಿಳಿದುಕೊಂಡಿದ್ದೀರಾ, ನಾವು ಗೀತೆಯ ಜ್ಞಾನವನ್ನು ಓದುತ್ತಿದ್ದೇವೆ ಕಲ್ಪದ ಮೊದಲಿನಂತೆ. ಆದರೆ ಶ್ರೀಕೃಷ್ಣ ಓದಿಸಲಿಲ್ಲ, ಪರಂಪಿತ ಪರಮಾತ್ಮ ನಮಗೆ ಓದಿಸುತ್ತಿದ್ದಾರೆ. ಅವರೇ ನಮಗೆ ಪುನಃ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ತಾವೀಗ ನೇರವಾಗಿ ಭಗವಂತನಿಂದ ಕೇಳುತ್ತಿದ್ದೀರಾ. ಭಾರತವಾಸಿಗಳ ಪೂರ್ತಿ ಆಧಾರ ಗೀತೆಯ ಮೇಲೆಯೇ ಇದೆ. ಆ ಗೀತೆಯಲ್ಲಿಯೇ ಬರೆಯಲಾಗಿದೆ, ರುದ್ರ ಜ್ಞಾನ ಯಜ್ಞವನ್ನು ಭಗವಂತ ರಚಿಸಿದರೆಂದು. ಈ ಯಜ್ಞವೂ ಆಗಿದೆ, ಪಾಠಶಾಲೆಯೂ ಇದಾಗಿದೆ. ತಂದೆ ಯಾವಾಗ ಸತ್ಯ ಗೀತೆಯನ್ನು ತಿಳಿಸುತ್ತಾರೆ ಆಗ ನಾವು ಸದ್ಗತಿಯನ್ನು ಪಡೆಯುತ್ತೇವೆ. ಮನುಷ್ಯರು ಇದನ್ನು ತಿಳಿದುಕೊಳ್ಳುವುದಿಲ್ಲ. ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ, ಅವರನ್ನೇ ನೆನಪು ಮಾಡಬೇಕು. ಬಲೆ ಗೀತೆಯನ್ನು ಎಲ್ಲರೂ ಓದುತ್ತಾ ಬಂದಿದ್ದಾರೆ, ಆದರೆ ರಚಯಿತ ಮತ್ತು ರಚನೆಯನ್ನು ತಿಳಿದುಕೊಳ್ಳದ ಕಾರಣ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ಸತ್ಯ ಗೀತೆಯನ್ನಂತೂ ಸತ್ಯ ತಂದೆಯೇ ಬಂದು ತಿಳಿಸುತ್ತಾರೆ. ಇದಾಗಿದೆ ವಿಚಾರ ಸಾಗರ ಮಂಥನ ಮಾಡುವ ಮಾತು. ಯಾರು ಸರ್ವಿಸ್ನಲ್ಲಿರುತ್ತೀರಾ ಅವರು ಒಳ್ಳೆಯ ರೀತಿ ಗಮನ ಕೊಡಬೇಕು. ಬಾಬಾ ಹೇಳುತ್ತಾರೆ, ಪ್ರತಿ ಚಿತ್ರದಲ್ಲಿ ಅವಶ್ಯವಾಗಿ ಬರೆಯಬೇಕು, ಜ್ಞಾನಸಾಗರ ಪತಿತ ಪಾವನ ಗೀತಾ ಜ್ಞಾನದಾತ ಪರಮಪ್ರಿಯ ಪರಮಪಿತ ಪರಮ ಶಿಕ್ಷಕ ಪರಮ ಸದ್ಗುರು ಶಿವ ಭಗವಾನು ವಾಚ.
ಇದನ್ನು ಪ್ರತಿ ಚಿತ್ರದಲ್ಲಿ ಬರೆಯಬೇಕು. ಈ ಅಕ್ಷರ ಅವಶ್ಯವಾಗಿ ಬರೆದಿರಬೇಕು. ಆಗ ಮನುಷ್ಯರು ತಿಳಿದುಕೊಳ್ಳುತ್ತಾರೆ ತ್ರಿಮೂರ್ತಿ ಶಿವ ಪರಮಾತ್ಮನೇ ಗೀತೆಯ ಭಗವಂತ ಆಗಿದ್ದಾರೆ, ಶ್ರೀಕೃಷ್ಣ ಅಲ್ಲ. ಒಪಿನಿಯನ್ನು ಸಹ ಇದರ ಮೇಲೆ ಬರೆಸಬೇಕು. ನಮ್ಮದು ಮುಖ್ಯವಾಗಿರುವಂತಹದ್ದು ಗೀತೆಯಾಗಿದೆ. ತಂದೆ ದಿನ ಪ್ರತಿದಿನ ಹೊಸ ಹೊಸ ಪಾಯಿಂಟ್ಸ್ ಅನ್ನು ತಿಳಿಸುತ್ತಿರುತ್ತಾರೆ. ಈ ರೀತಿ ಆಗಬಾರದು. ಮೊದಲೇ ಯಾಕೆ ಬಾಬಾ ಹೇಳಿಲ್ಲ, ಇದನ್ನ ಹೇಳಬಾರ್ದು, ಡ್ರಾಮದಲ್ಲಿ ಇರಲಿಲ್ಲ. ಬಾಬ್ರವರ ಮುರಳಿಯಿಂದ ಹೊಸ ಹೊಸ ಪಾಯಿಂಟ್ಸು ಸಿಗ್ತಾ ಇರತ್ತೆ. ಬರೆಯಲಾಗತ್ತೆ ರೈಸ್ ಮತ್ತೆ ಫಾಲ್, ಉತ್ಥಾನ ಮತ್ತು ಪತನ ಎಂದು. ಹಿಂದಿಯಲ್ಲಿ ಹೇಳಲಾಗತ್ತೆ ಭಾರತದ ಉತ್ಥಾನ ಮತ್ತು ಭಾರತದ ಪತನ ಎಂದು. ರೈಸ್ ಅಂದ್ರೆ ಅರ್ಥ ಕನ್ಸ್ಟ್ರಕ್ಷನ್, ಫಾಲ್ ಅಂದ್ರೆ ವಿನಾಶ, ಅಂದ್ರೆ ಸ್ಥಾಪನೆ ಮತ್ತು ಪಾಲನ್, ವಿನಾಶದ ಕಾರ್ಯ ತಂದೆ ಈಗ ಮಾಡಿಸ್ತಿದ್ದಾರೆ. ಹೊಸ ಪ್ರಪಂಚದ ಸ್ಥಾಪನೆ, ಹಂಡ್ರೆಡ್ ಪರ್ಸೆಂಟ್ ಪವಿತ್ರತೆ, ಸುಖ, ಶಾಂತಿ, ಆನಂದ ಎಲ್ಲವೂ ಇರುತ್ತೆ ಅಲ್ಲಿ ಸತ್ಯಯುಗದಲ್ಲಿ. ಅದರ ಸ್ಥಾಪನೆ ತಂದೆ ಮಾಡ್ತಿದ್ದಾರೆ. ಅರ್ಧ ಕಲ್ಪದ ನಂತರ ಪತನವಾಗತ್ತೆ. ಎಲ್ಲ ಪೂರ್ತಿ ಪ್ರಪಂಚ ಏನಾಗತ್ತೆ? ಡೆವಿಲ್ ಡಿನಿಯಸ್ಟಿ ಆಗತ್ತೆ. ಹ್ಮ್ ದೆವ್ವಗಳ ಭೂತಗಳ ಪ್ರಪಂಚ ಆಗ್ಬಿಡತ್ತೆ. ರೈಸ್ ಮತ್ತೆ ಫಾಲ್, ಕನ್ಸ್ಟ್ರಕ್ಷನ್, ಹೊಸ ಪ್ರಪಂಚದ ನಿರ್ಮಾಣ, ಹಳೆಯ ಪ್ರಪಂಚದ ಡಿಸ್ಟ್ರಕ್ಷನ್, ವಿನಾಶ ಅಂತ ಬರಿಬೇಕು. ಪೂರ್ತಿ ಗೀತೆಯ ಮೇಲೆ ಆಧಾರಿತವಾಗಿದೆ. ತಂದೆಯ ಬಂದು ಸತ್ಯ ಗೀತೆಯನ್ನು ತಿಳಿಸುತ್ತಾರೆ. ಬಾಬಾ ಪ್ರತಿನಿತ್ಯ ಇದರ ಮೇಲೆಯೇ ತಿಳಿಸುತ್ತಾರೆ. ಮಕ್ಕಳಂತೂ ಆತ್ಮರಾಗಿದ್ದೀರಾ. ತಂದೆ ಹೇಳುತ್ತಾರೆ, ಈ ದೇಹದ ಎಲ್ಲ ವಿಸ್ತಾರವನ್ನು ಮರೆತು ನಿಮ್ಮನ್ನು ನೀವು ಆತ್ಮ ಎಂದು ತಿಳಿಯಿರಿ. ಆತ್ಮ ಶರೀರದಿಂದ ಭಿನ್ನವಾದಾಗ ಎಲ್ಲ ಸಂಬಂಧಗಳನ್ನು ಮರೆಯುತ್ತದೆ. ಅಂದಾಗ ತಂದೆಯು ಹೇಳುತ್ತಾರೆ, ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಈಗ ಮನೆಗೆ ಹೋಗಬೇಕು ಅಲ್ವಾ? ಅರ್ಧ ಕಲ್ಪ ವಾಪಸ್ ಹೋಗಲಿಕ್ಕಾಗಿ ಇಷ್ಟು ಭಕ್ತಿ ಮಾಡಿದ್ದೀರಾ. ಹ್ಮ್ ಆ ಮನೆಗೆ ವಾಪಸ್ ಹೋಗ್ಲಿಕ್ಕಾಗಿ ಅರ್ಧ ಕಲ್ಪದಿಂದ ಇಷ್ಟು ಭಕ್ತಿ ಮಾಡಿದ್ದೀರಾ. ಸತ್ಯಯುಗದಲ್ಲಂತೂ ಯಾರು ವಾಪಸ್ ಹೋಗುವ ಪುರುಷಾರ್ಥ ಮಾಡುವುದಿಲ್ಲ. ಅಲ್ಲಂತೂ ಸುಖವೇ ಸುಖವಿರುವುದು. ಗಾಯನವೂ ಇದೆ. ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡ್ತಾರೆ, ಸುಖದಲ್ಲಿ ಯಾರೂ ಮಾಡುವುದಿಲ್ಲ. ಆದರೆ ಸುಖ ಯಾವಾಗ ಇತ್ತು, ದುಃಖ ಯಾವಾಗಿದೆ, ಇದನ್ನು ತಿಳಿದುಕೊಂಡಿಲ್ಲ. ಈ ಎಲ್ಲ ಮಾತುಗಳು ಗುಪ್ತವಾಗಿದೆ. ನಾವು ಸಹ ಆತ್ಮಿಕ ಮಿಲಿಟರಿ ಆಗಿದ್ದೇವೆ. ಶಿವ ತಂದೆಯ ಶಕ್ತಿ ಸೇನೆ. ಇದರ ಅರ್ಥವನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ದೇವಿಯರಿಗೆ ಎಷ್ಟೆಲ್ಲ ಪೂಜೆ ಮಾಡುತ್ತಾರೆ, ಆದರೆ ಯಾರ ಜೀವನ ಚರಿತ್ರೆಯನ್ನು ತಿಳಿದುಕೊಂಡಿಲ್ಲ. ಯಾರಿಗೆ ಪೂಜೆ ಮಾಡ್ತಾರೆ ಅವರ ಬಯೋಗ್ರಫಿಯನ್ನ ತಿಳಿದುಕೊಳ್ಳಬೇಕಲ್ವ?
ಶ್ರೇಷ್ಠಾತಿ ಶ್ರೇಷ್ಠ ಶಿವನ ಪೂಜೆ ನಡೆಯುತ್ತೆ. ಅನಂತರ ಬ್ರಹ್ಮ ವಿಷ್ಣು ಶಂಕರರದು, ಅನಂತರ ಲಕ್ಷ್ಮೀ ನಾರಾಯಣ ರಾಧಾಕೃಷ್ಣರ ಪೂಜೆ, ಅವರ ಮಂದಿರಗಳಿವೆ. ಬೇರೆ ಯಾರು ತಿಳ್ಕೊಂಡಿಲ್ಲ. ಒಬ್ಬ ಶಿವ ತಂದೆಗೆ ಎಷ್ಟು ಭಿನ್ನ ಭಿನ್ನ ಹೆಸರುಗಳನ್ನ ಇಟ್ಟು ಮಂದಿರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಚಕ್ರವಿದೆ. ಡ್ರಾಮಾದಲ್ಲಿ ಮುಖ್ಯ ಪಾತ್ರಧಾರಿಗಳು ಇರ್ತಾರಲ್ವಾ, ಅದು ಹದ್ದಿನ ಡ್ರಾಮಾ, ಇದು ಬೇಹದ್ದಿನ ಡ್ರಾಮಾ. ಇದರಲ್ಲಿ ಮುಖ್ಯವಾಗಿ ಯಾರಿದ್ದಾರೆ ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಮನುಷ್ಯರಂತೂ ಹೇಳುತ್ತಾರೆ ರಾಮ ಸಂಸಾರ ತಯಾರು ಮಾಡಲಿಲ್ಲ, ಇದರ ಬಗ್ಗೆ ಒಂದು ಶಾಸ್ತ್ರ ತಯಾರಾಗಿದೆ, ಅರ್ಥವನ್ನ ತಿಳಿದುಕೊಂಡಿಲ್ಲ. ತಂದೆ ತಾವು ಮಕ್ಕಳಿಗೆ ಬಹಳ ಸಹಜ ಪುರುಷಾರ್ಥವನ್ನು ಕಲಿಸುತ್ತಿದ್ದಾರೆ. ಎಲ್ಲದಕ್ಕಿಂತ ಸಹಜ ಪುರುಷಾರ್ಥವಾಗಿದೆ ತಾವು ಬಿಲ್ಕುಲ್ ಶಾಂತವಾಗಿ ಇರಿ. ಶಾಂತವಾಗಿರುವುದರಿಂದಲೇ ತಂದೆಯ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆಯನ್ನು ನೆನಪು ಮಾಡಬೇಕು, ಸೃಷ್ಟಿ ಚಕ್ರವನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ, ನಿರೋಗಿ ಆಗುತ್ತೀರಾ, ಆಯುಷ್ಯು ಹೆಚ್ಚುತ್ತದೆ. ಚಕ್ರವನ್ನ ತಿಳಿದುಕೊಳ್ಳುವುದರಿಂದ ಚಕ್ರವರ್ತಿ ರಾಜರಾಗುತ್ತೀರಾ. ಈಗಂತೂ ನರಕಕ್ಕೆ ಮಾಲೀಕರಾಗಿದ್ದೀರಾ, ನಂತರ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಸ್ವರ್ಗಕ್ಕೆ ಮಾಲೀಕರು ಎಲ್ಲರೂ ಆಗುತ್ತಾರೆ, ಆದರೆ ಪದವಿಗಳಲ್ಲಿ ಅಂತರವಿರುವುದು. ಎಷ್ಟೆಷ್ಟು ತಮ್ಮ ಸಮಾನ ಮಾಡಿಕೊಳ್ಳುತ್ತೀರಾ ಅಷ್ಟು ಶ್ರೇಷ್ಠ ಪದವಿ ಸಿಗುವುದು. ಅವಿನಾಶಿ ಜ್ಞಾನರತ್ನಗಳ ದಾನ ಮಾಡಲಿಲ್ಲವೆಂದರೆ ರಿಟರ್ನಲ್ಲಿ ಏನು ಸಿಗುತ್ತದೆ? ಕೆಲವರು ಶ್ರೀಮಂತರಾಗ್ತಾರೆ, ಆಗ ಹೇಳುತ್ತಾರೆ ಇವರು ಹಿಂದಿನ ಜನ್ಮದಲ್ಲಿ ಚೆನ್ನಾಗಿ ದಾನ ಪುಣ್ಯ ಮಾಡಿದ್ದಾರೆಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ರಾವಣ ರಾಜ್ಯದಲ್ಲಿ ಎಲ್ಲರೂ ಪಾಪವನ್ನೇ ಮಾಡುತ್ತಾರೆ. ಎಲ್ಲರಿಗಿಂತ ಪುಣ್ಯಾತ್ಮ ಯಾರೆಂದರೆ ಶ್ರೀ ಲಕ್ಷ್ಮೀನಾರಾಯಣ. ಹಾ, ಬ್ರಾಹ್ಮಣರನ್ನ ಶ್ರೇಷ್ಠರೆಂದು ಹೇಳಲಾಗುವುದು. ಎಲ್ಲರನ್ನ ಶ್ರೇಷ್ಠ ಮಾಡುತ್ತೀರಾ. ಸತ್ಯಯುಗದ ದೇವ ಪದವಿಯಂತೂ ಪ್ರಾಲಬ್ಧವಾಗಿದೆ. ಬ್ರಹ್ಮ ಮುಖ ವಂಶಾವಳಿ, ಬ್ರಾಹ್ಮಣ ಕುಲಭೂಷಣರು, ನೀವು ಶ್ರೀಮತದಂತೆ ನಡೆದು ಶ್ರೇಷ್ಠ ಕರ್ತವ್ಯವನ್ನು ಮಾಡುತ್ತೀರಾ. ಬ್ರಹ್ಮರವರ ಹೆಸರು ಮುಖ್ಯವಾಗಿದೆ, ತ್ರಿಮೂರ್ತಿ ಬ್ರಹ್ಮ ಎಂದು ಹೇಳುತ್ತಾರಲ್ವಾ. ಈಗಂತೂ ನೀವು ಪ್ರತಿ ಮಾತಲ್ಲಿ ತ್ರಿಮೂರ್ತಿ ಶಿವ ಎಂದು ಹೇಳಬೇಕು. ಬ್ರಹ್ಮರವರ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ, ಇದಂತೂ ಗಾಯನವಿದೆಯಲ್ವಾ. ವಿರಾಟ ರೂಪದ ಚಿತ್ರವು ತಯಾರಿದೆ, ಆದರೆ ಅದರಲ್ಲಿ ಶಿವನನ್ನ ತೋರಿಸಿಲ್ಲ, ಬ್ರಾಹ್ಮಣರನ್ನು ತೋರಿಸಿಲ್ಲ. ಇದನ್ನು ಸಹ ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ನಿಮ್ಮಲ್ಲಿಯೂ ಕೂಡ ಯಥಾರ್ಥವಾಗಿ ಕಷ್ಟಕರವಾಗಿ ಕೆಲವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಅಪಾರವಾದ ಪಾಯಿಂಟ್ಸ್ ಇದೆ.
ಇದಕ್ಕೆ ಟಾಪಿಕ್ಸ್ ಎಂದು ಹೇಳಲಾಗುವುದು. ಎಷ್ಟು ಟಾಪಿಕ್ಸ್ ಸಿಗತ್ತೆ. ಸತ್ಯವಾದ ಗೀತೆಯನ್ನು ಭಗವಂತನ ಮೂಲಕವೇ ಕೇಳುವುದರಿಂದ ಮನುಷ್ಯರಿಂದ ದೇವತೆಗಳು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಎಷ್ಟು ಒಳ್ಳೆ ಟಾಪಿಕ್ ಇದು. ಆದರೆ ತಿಳಿಸುವ ಬುದ್ಧಿವಂತಿಕೆಯೂ ಬೇಕು ಅಲ್ವಾ? ಈ ಮಾತುಗಳು ಸ್ಪಷ್ಟವಾಗಿ ಬರೆಯಬೇಕು, ಮನುಷ್ಯರು ತಿಳಿದುಕೊಳ್ಳಬೇಕು, ನಿಮ್ಮನ್ನು ಕೇಳಬೇಕು. ಎಷ್ಟು ಸಹಜ. ಒಂದೊಂದು ಜ್ಞಾನದ ಪಾಯಿಂಟ್ಸು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳತ್ತೆ. ಅದರಿಂದ ತಾವು ಏನಿಂದ ಏನಾಗುತ್ತೀರಾ? ನಿಮ್ಮ ಹೆಜ್ಜೆ ಹೆಜ್ಜೆಯಲ್ಲೂ ಪದಮಗಳಷ್ಟು ಸಂಪಾದನೆ ಇದೆ. ಆದ್ದರಿಂದ ದೇವತೆಗಳ ಪದಮಗಳಿಗೆ ಹೂಗಳಾಕುತ್ತಾರೆ ಅಲ್ವಾ? ಕಾಲುಗಳಿಗೂ ನಮಸ್ಕಾರ ಮಾಡ್ತಾರೆ, ಪೂಜೆ ಮಾಡುತ್ತಾರೆ, ಪದಂ ಹೂವನ್ನ ತೋರಿಸ್ತಾರೆ, ಪದಮವನ್ನ ತೋರಿಸ್ತಾರೆ ಅಲ್ವಾ? ಕಮಲದ ಹೂವಿನ ಮೇಲೆ ದೇವಿ ದೇವತೆಗಳನ್ನ ತೋರಿಸ್ತಾರೆ. ಪದಮಕ್ಕೆ ಒಂದೊಂದು ಅಂಗಾಂಗವನ್ನ ಹೋಲಿಕೆ ಮಾಡುತ್ತಾರೆ. ತಾವು ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣರ ಹೆಸರನ್ನೇ ಮಾಯ ಮಾಡಿದ್ದಾರೆ. ಆ ಬ್ರಾಹ್ಮಣರಂತೂ ಬಗಲಲ್ಲೇ ಕತ್ತಿ ಇಟ್ಕೊಂಡಿರ್ತಾರೆ, ಗೀತೆಯನ್ನ ತಗೊಳ್ತಾರೆ. ಈಗ ತಾವು ಸತ್ಯ ಬ್ರಾಹ್ಮಣರು, ನಿಮ್ಮ ಬುದ್ಧಿಯಲ್ಲಿ ಸತ್ಯವೇ ಇದೆ. ಅವರ ಬಗಲಲ್ಲಿ ಸುಳ್ಳಿರತ್ತೆ ಅಲ್ವಾ? ಸುಮ್ಮನೆ ಗೀತೆ ಇಟ್ಕೊಂಡಿರ್ತಾರೆ, ಆದ್ರೆ ಬುದ್ಧಿಯಲ್ಲಿ ಏನೂ ಇರಲ್ಲ, ಸುಮ್ಮನೆ ಕಂಠಪಾಠ ಪಾಠ ಮಾಡ್ಕೊಂಡು ಹೇಳುತ್ತಾರಷ್ಟೇ. ನಿಮಗೆ ನಶೆ ಏರ್ಬೇಕು. ನಾವಂತೂ ಶ್ರೀಮತದಂತೆ ಸ್ವರ್ಗ ನಿರ್ಮಾಣ ಮಾಡುತ್ತಿದ್ದೇವೆ. ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ನಿಮ್ಮ ಬಳಿ ಯಾವ ಪುಸ್ತಕವೂ ಇಲ್ಲ, ಆದ್ರೆ ಸಿಂಪಲ್ ಬ್ಯಾಡ್ಜು ನಿಮ್ಮ ಸತ್ಯ ಗೀತೆಯಾಗಿದೆ. ಇದರಲ್ಲಿ ತ್ರಿಮೂರ್ತಿಯ ಚಿತ್ರವೂ ಇದೆ. ಪೂರ್ತಿ ಗೀತೆ ಇದರಲ್ಲಿ ಬರುತ್ತದೆ. ಸೆಕೆಂಡಿನಲ್ಲಿ ಪೂರ್ತಿ ಗೀತೆಯ ಬಗ್ಗೆ ನೀವು ಬ್ಯಾಡ್ಜ್ ಇಟ್ಕೊಂಡು ತಿಳಿಸಬಹುದು. ಈ ಬ್ಯಾಡ್ಜ್ ಮೂಲಕ ಸೆಕೆಂಡಿನಲ್ಲಿ ಯಾರಿಗೆ ಬೇಕಾದರೂ ತಿಳಿಸಬಹುದು. ಇವರು ನಿಮ್ಮ ತಂದೆಯಾಗಿದ್ದಾರೆ. ಇವರನ್ನು ನೆನಪು ಮಾಡುವುದರಿಂದ ನಿಮ್ಮ ಎಲ್ಲಾ ಪಾಪ ವಿನಾಶ ಆಗತ್ತೆ. ಟ್ರೈನಲ್ಲಿ ಹೋಗ್ತೀರಾ, ನಡೀತಾ ತಿರುಗಾಡ್ತಾ ಯಾರಾದ್ರೂ ಸಿಗ್ತಾರೆ, ನೀವು ಅವರಿಗೆ ಒಳ್ಳೆಯ ರೀತಿ ತಿಳಿಸಿರಿ. ವಿಷ್ಣುಪುರಿಯಲ್ಲಂತೂ ಎಲ್ಲರೂ ಹೋಗ್ಲಿಕ್ಕೆ ಬಯಸ್ತಾರಲ್ವಾ? ಈ ವಿದ್ಯಾಭ್ಯಾಸದಿಂದ ಆ ರೀತಿ ತಯಾರಾಗಬಹುದು. ವಿದ್ಯಾಭ್ಯಾಸದಿಂದ ರಾಜ್ಯಭಾಗ್ಯ ಸಿಗತ್ತೆ, ಹೊಸ ರಾಜಧಾನಿ ತಯಾರಾಗತ್ತೆ. ಧರ್ಮಸ್ಥಾಪಕರ್ಯಾರು ರಾಜ್ಯವನ್ನ ಸ್ಥಾಪನೆ ಮಾಡುವುದಿಲ್ಲ. ನಿಮಗೆ ಗೊತ್ತು, ನಾವು ರಾಜಯೋಗವನ್ನು ಕಲಿಯುತ್ತಿದ್ದೇವೆ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಎಷ್ಟು ಒಳ್ಳೆಯ ವಿದ್ಯಾಭ್ಯಾಸ. ಕೇವಲ ಪ್ರತಿನಿತ್ಯ ಒಂದು ಗಂಟೆಗಾಗಿ ಈ ವಿದ್ಯಾಭ್ಯಾಸ ಮಾಡಿ ಅಷ್ಟೇ. ಆ ವಿದ್ಯಾಭ್ಯಾಸ ನಾಲ್ಕು ಗಂಟೆ ಐದು ಗಂಟೆಗಳಿಗಾಗಿ ಇರತ್ತೆ. ಇದು ಒಂದು ಗಂಟೆ ಓದಿದರೂ ಸಾಕು.
ಬೆಳಗಿನ ಸಮಯ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಫ್ರೀಯಾಗೂ ಇರ್ತೀರಾ. ಬಾಕಿ ಕೆಲವ್ರಿಗೆ ಬಂಧನ ಇರುತ್ತೆ, ಅವ್ರು ಬೆಳಗ್ಗೆ ಬರ್ಲಿಕ್ಕಾಗೋದಿಲ್ಲ, ಅವ್ರಿಗೆ ಬೇರೆ ಟೈಮ್ ಇಡ್ಲಾಗತ್ತೆ, ಬೇರೆ ಟೈಮಲ್ಲೂ ಅವ್ರು ಬರಬಹುದು. ಬ್ಯಾಡ್ಜ್ ಹಾಕ್ಕೊಂಡಿರಿ, ಎಲ್ಲೇ ಹೋಗಿ ಈ ಸಂದೇಶ ಕೊಡುತ್ತಾ ಇರಿ. ಪತ್ರಿಕೆಗಳಲ್ಲಂತೂ ಬ್ಯಾಡ್ಜ್ ಹಾಕ್ಲಿಕ್ಕಾಗೋದಿಲ್ಲ, ಒಂದು ಕಡೆಯದ್ದು ಹಾಕ್ಬೋದಷ್ಟೇ, ಹ್ಮ್ ಎರಡು ಕಡೆದು ಹಾಕ್ಲಿಕ್ಕಾಗಲ್ಲ. ಮನುಷ್ಯರು ಹಾಗೆ ತಿಳ್ಕೊಳಕ್ಕಾಗಲ್ಲ, ನೀವು ತಿಳಿಸ್ಲೇ ಇಲ್ಲ ಅಂದ್ರೆ ತಿಳ್ಕೊಳಕ್ಕಾಗೋದಿಲ್ಲ. ಇದಂತೂ ಬಹಳ ಸಹಜ. ಈ ವ್ಯಾಪಾರವನ್ನ ಯಾರು ಬೇಕಾದರೂ ಮಾಡಬಹುದು, ಬಾಬನ್ ಪರಿಚಯ ಯಾರು ಬೇಕಾದರೂ ಕೊಡಬಹುದು. ಒಳ್ಳೆಯದು. ಸ್ವಯಂ ನೀವು ನೆನಪು ಮಾಡ್ಲಿಕ್ಕಾಗಲ್ವಾ, ಬೇರೆಯವರಿಗೆ ನೆನಪು ಮಾಡಿಸಿ, ಅದೂ ಒಳ್ಳೇದೇ ಅಲ್ವಾ? ಬೇರೆಯವರಿಗೆ ಹೇಳ್ಬಹುದಲ್ವಾ ದೇಹಿ ಅಭಿಮಾನಿಯಾಗಿ ಅಂತ. ಮತ್ತೆ ಸ್ವಯಂ ದೇಹಾಭಿಮಾನದಲ್ಲಿ ಇದ್ರೂ ಕೂಡ ಸ್ವಲ್ಪ ವಿಕರ್ಮ ವಿನಾಶ ಆಗಬಹುದು ಅಂತಾರೆ ಬಾಬಾ. ಬೇರೆಯವ್ರಿಗೆ ದಾರಿ ತೋರಿಸ್ತೀರಲ್ವಾ, ಹಾಗಾಗಿ ಸ್ವಲ್ಪ ಏನಾದ್ರೂ ಪ್ರಾಪ್ತಿ ಆಗ್ಬೋದು. ಮೊಟ್ಟ ಮೊದಲು ಬಿರುಗಾಳಿ ಬರುತ್ತೆ ಮನಸ್ಸಲ್ಲಿ, ನಂತರ ಕರ್ಮದಲ್ಲಿ ಬರುತ್ತೆ. ಹ್ಮ್ ಸ್ವಯಂ ದೇಹಿ ಅಭಿಮಾನಿಯಾಗಿದ್ದು ಬೇರೆಯವ್ರಿಗೆ ಹೇಳ್ಬೇಕು. ಒಂದ್ ವೇಳೆ ಸ್ವಯಂ ದೇಹಾಭಿಮಾನದಲ್ಲಿದ್ದು ಬೇರೆಯವರಿಗೆ ದೇಹಿ ಅಭಿಮಾನಿ ಆಗಿ ಅಂತ ಹೇಳಿದ್ರು ಸ್ವಲ್ಪ ಸಂಪಾದನೆ ಆಗ್ಬೋದು. ಹ್ಮ್ ಒಂದಲ್ಲ ಒಂದು ವಿ ರೀತಿಯ ವಿಕರ್ಮ ವಿನಾಶ ಆಗಬಹುದು. ಮನಸ್ಸಿನಲ್ಲಿ ಮೊದಲು ಬರುತ್ತೆ ಮಾಯೆ, ಮಾಯೆಯ ಬಿರುಗಾಳಿ. ಅದ್ರ ಬಗ್ಗೆ ಬುದ್ಧಿಯಿಂದ ಕೆಲಸ ಮಾಡ್ತೀರಾ. ಕೆಟ್ಟ ಕೆಲಸವನ್ನ ಎಂದಿಗೂ ಮಾಡಬಾರ್ದು ಅಂತಾರೆ ಬಾಬ್ರವ್ರು. ಮನ್ಸಲ್ಲಿ ಬಂತ ಮನ್ಸಲ್ಲೇ ಸಮಾಪ್ತಿ ಮಾಡಬೇಡಿ, ಅದನ್ನ ಕರ್ಮದಲ್ಲಿ ತರಬೇಡಿ, ಒಳ್ಳೆಯ ಕರ್ಮವನ್ನೇ ಮಾಡಬೇಕು. ಸಂಕಲ್ಪ ಒಳ್ಳೆಯದು ಬರುತ್ತೆ, ಕೆಟ್ಟದ್ದು ಬರುತ್ತೆ. ಕೆಟ್ಟದ್ದನ್ನು ತಡೆಯಬೇಕು, ನಿಲ್ಲಿಸಬೇಕು. ಈ ಬುದ್ಧಿ ಬಾಬ್ರವ್ರು ಕೊಟ್ಟಿದ್ದಾರೆ, ಬೇರೆ ಯಾರು ತಿಳ್ಕೊಳಕ್ಕಾಗೋದಿಲ್ಲ ಈ ಜ್ಞಾನವನ್ನ. ಅವರಂತೂ ಕೆಟ್ಟ ಕರ್ಮಗಳನ್ನ, ತಪ್ಪು ಕರ್ಮಗಳನ್ನ ಮಾಡ್ತಿರ್ತಾರೆ, ಯಾರ ಜ್ಞಾನ ಇಲ್ಲ ಅವರು. ನೀವೀಗ ರೈಟ್ ಕೆಲಸಗಳನ್ನೇ ಮಾಡಬೇಕು. ಒಳ್ಳೆಯ ಪುರುಷಾರ್ಥದಿಂದ ಒಳ್ಳೆಯ ಕರ್ಮಗಳೇ ಆಗತ್ತವೆ. ತಂದೆಯಂತೂ ಪ್ರತಿ ಮಾತನ್ನು ಬಹಳ ಒಳ್ಳೆಯ ರೀತಿ ತಿಳಿಸುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಒಂದೊಂದು ಅವಿನಾಶಿ ಜ್ಞಾನರತ್ನ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಇವನ್ನು ದಾನ ಮಾಡಿ ಹೆಜ್ಜೆ ಹೆಜ್ಜೆಗೂ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳಬೇಕು. ತಮ್ಮ ಸಮಾನ ತಯಾರು ಮಾಡಿ, ಅನ್ಯರನ್ನು ತಮ್ಮ ಸಮಾನ ತಯಾರು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಎರಡನೇ ಪಾಯಿಂಟು, ವಿಕರ್ಮಗಳಿಂದ ಬಚಾವಾಗಲು ದೇಹಿ ಅಭಿಮಾನಿಯಾಗಿರುವ ಪುರುಷಾರ್ಥ ಮಾಡಬೇಕು.
ಮನಸ್ಸಿನಲ್ಲಿ ಎಂದಿಗೂ ಕೆಟ್ಟ ಸಂಕಲ್ಪ ಬಂತೆಂದರೆ ಅದನ್ನು ತಡೆಯಬೇಕು, ಒಳ್ಳೆಯ ಸಂಕಲ್ಪಗಳನ್ನೇ ನಡೆಸಬೇಕು. ಕರ್ಮೇಂದ್ರಿಯಗಳಿಂದ ಎಂದಿಗೂ ಯಾವುದೇ ಉಲ್ಟಾ ಕರ್ಮ ಮಾಡಬಾರದು. ವರದಾನ: ಆತ್ಮೀಯತೆಯ ಪ್ರಭಾವದ ಮೂಲಕ ಫರಿಷ್ಠಾತನದ ಮೇಕಪ್ ಮಾಡಿಕೊಳ್ಳುವಂತಹ ಸರ್ವರಿಗೂ ಸ್ನೇಹಿಗಳಾಗಿರಿ. ಆತ್ಮೀಯತೆಯ ಪ್ರಭಾವದ ಮೂಲಕ ಫರಿಷ್ಠಾತನದ ಮೇಕಪ್ ಮಾಡಿಕೊಳ್ಳುವಂತಹ ಸರ್ವರ ಸ್ನೇಹಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಯಾವ ಮಕ್ಕಳು ಸದಾ ಬಾಪ್ದಾದರವರ ಸಂಘದಲ್ಲಿ ಇರುತ್ತಾರೆ ಅವರಿಗೆ ಸಂಘದ ಬಣ್ಣ ಆ ರೀತಿ ಆಗತ್ತೆ. ಪ್ರತಿಯೊಬ್ಬರ ಮುಖದ ಮೇಲೆ ಆತ್ಮೀಯತೆಯ ಪ್ರಭಾವ ಕಂಡುಬರುತ್ತದೆ. ಯಾವ ಆತ್ಮೀಯತೆಯಲ್ಲಿ ಇರುವುದರಿಂದ ಫರಿಷ್ಠತನದ ಮೇಕಪ್ ಸ್ವತಃ ಬಂದ್ಬಿಡುತ್ತೆ. ಹೀಗೆ ಮೇಕಪ್ ಮಾಡಿಕೊಂಡ ನಂತರ ಯಾರು ಹೇಗೆ ಇರಲಿ ಆದರೆ ಚೇಂಜ್ ಆಗ್ತಾರಲ್ವ, ಬದಲಾವಣೆ ಕಾಣುತ್ತೆ ಅಲ್ವಾ? ಮೇಕಪ್ ಮಾಡ್ಕೊಳ್ಳೋದ್ರಿಂದ ಸುಂದರವಾಗಿ ಕಾಣ್ತಾರೆ. ಇಲ್ಲಿಯೂ ಕೂಡ ಫರಿಷ್ಠತನದ ಮೇಕಪ್ಪಿಂದ ಹೊಳಿತಾ ಇರ್ತೀರಾ. ಮತ್ತೆ ಈ ಆತ್ಮಿಕ ಮೇಕಪ್ ಸರ್ವರಿಗೂ ಸ್ನೇಹಿಗಳನ್ನಾಗಿ ಮಾಡತ್ತೆ. ಸ್ಲೋಗನ್: ಬ್ರಹ್ಮಚರ್ಯ, ಯೋಗ ಹಾಗೂ ದಿವ್ಯ ಗುಣಗಳ ಧಾರಣೆಯೇ ವಾಸ್ತವಿಕ ಪುರುಷಾರ್ಥವಾಗಿದೆ. ಬ್ರಹ್ಮಚರ್ಯ, ಯೋಗ ಹಾಗೂ ದಿವ್ಯ ಗುಣಗಳ ಧಾರಣೆಯೇ ವಾಸ್ತವಿಕ ಪುರುಷಾರ್ಥವಾಗಿದೆ. ಮಮ್ಮಾರವರ ಅಮೂಲ್ಯ ಮಹಾವಾಕ್ಯಗಳು: ಕರ್ಮ ಬಂಧನವನ್ನು ಮುರಿಯುವ ಪುರುಷಾರ್ಥ. ಬಹಳಷ್ಟು ಮನುಷ್ಯರು ಪ್ರಶ್ನೆ ಕೇಳುತ್ತಾರೆ, ನಾವೇನ್ ಮಾಡೋದು, ಹೇಗೆ ನಮ್ಮ ಕರ್ಮ ಬಂಧನಗಳನ್ನು ಸಮಾಪ್ತಿ ಮಾಡಿಕೊಳ್ಳುವುದು ಎಂದು. ಈಗ ಪ್ರತಿಯೊಬ್ಬರ ಜನ್ಮಪತ್ರಿಯನ್ನ ತಂದೆ ತಿಳಿದುಕೊಂಡಿದ್ದಾರೆ. ಮಕ್ಕಳ ಕೆಲಸವಾಗಿದೆ ಒಂದು ಬಾರಿ ತಮ್ಮ ಹೃದಯದಿಂದ ತಂದೆಗೆ ಸಮರ್ಪಿತರಾಗಬೇಕು, ತಮ್ಮ ಜವಾಬ್ದಾರಿಗಳನ್ನ ಅವರ ಕೈಗೆ ಕೊಡಬೇಕು. ನಂತರ ಅವರು ಪ್ರತಿಯೊಬ್ಬರನ್ನ ನೋಡಿ ಸಲಹೆ ಕೊಡುತ್ತಾರೆ, ನೀವು ಏನು ಮಾಡಬೇಕು ಎಂದು. ಆಶ್ರಯವನ್ನು ಕೂಡ ಪ್ರಾಕ್ಟಿಕಲಲ್ಲಿ ಪಡೆದುಕೊಳ್ಳಬೇಕು, ತಂದೆಯ ಆಶ್ರಯ. ಬಾಕಿ ಈ ರೀತಿಯೆಲ್ಲ ಕೇವಲ ಕೇಳ್ತಾ ಇರ್ತೀರಾ, ತಮ್ಮ ಮತದಂತೆ ನಡೀತಾ ಇರ್ತೀರಾ, ಆ ರೀತಿನೂ ಮಾಡಬಾರ್ದು. ಬಾಬನ್ ಮಹಾವಾಕ್ಯ ಕೇಳ್ತಾ ಇರಿ, ತಮ್ಮ ಮತದಂತೆ ನಡೀತಾ ಇರಿ, ಆ ರೀತಿ ಮಾಡಬಾರ್ದು. ತಂದೆ ಸಾಕಾರದಲ್ಲಿದ್ದಾರೆ ಅಂದಾಗ ಮಕ್ಕಳು ಕೂಡ ಸ್ಥೂಲದಲ್ಲಿ ಪಿತಾ, ಗುರು, ಶಿಕ್ಷಕನ ಆಶ್ರಯ ತಗೊಳ್ಬೇಕು. ಈ ರೀತಿ ಎಲ್ಲ ಆಜ್ಞೆ ಸಿಕ್ತು, ಆದ್ರೆ ಪಾಲನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮತ್ತಷ್ಟು ಕಲ್ಯಾಣ ಆಗ್ಬಿಡತ್ತೆ, ಆ ರೀತಿನೂ ಆಗ್ಬಾರ್ದು. ಆಜ್ಞೆಯನ್ನ ಪಾಲನೆ ಮಾಡುವುದಕ್ಕೂ ಕೂಡ ಸಾಹಸ ಬೇಕು, ಅದರಂತೆ ನಡಿಲಿಕ್ಕೂ ಕೂಡ ರಮಜ್ ಬಾಜ್ ಆಗ್ಬೇಕು.
ನಡೆಸುವಂತಹವರಂತೂ ರಮದ್ಬಾಜ್, ನಮ್ಮನ್ನೆಲ್ಲ ರಮಣೀಕವಾಗಿ ನಡೆಸುವಂಥವರಾಗಿದ್ದಾರೆ. ಅವರಿಗೆ ಗೊತ್ತು ಇವರ ಕಲ್ಯಾಣ ಯಾವುದರಲ್ಲಿದೆ ಎಂದು. ಅಂದಾಗ ಅವ್ರು ಆ ರೀತಿನ ಡೈರೆಕ್ಷನ್ಸ್ ಕೊಡ್ತಾರೆ ಅಲ್ವಾ, ಹೇಗೆ ಕರ್ಮ ಬಂಧನ ಮುರಿಬೇಕು ಅಂತಾನೆ ಮಾರ್ಗದರ್ಶನ ಕೊಡ್ತಾರೆ. ಯಾರಿಗೂ ಮತ್ತೆ ಈ ವಿಚಾರನೂ ಬರಬಾರ್ದು, ಹ್ಮ್ ಮಕ್ಕಳ ಗತಿ ಏನಪ್ಪ, ಏನ್ ಸ್ಥಿತಿ ಆಗತ್ತೆ ಎಂದು. ಇದ್ರಲ್ಲಿ ಯಾರೂ ಮನೆ ಮಟ್ಟ ಬಿಡುವ ಮಾತಿಲ್ಲ. ಇಲ್ಲಿ ಸ್ವಲ್ಪ ಮಕ್ಕಳ ಪಾತ್ರ ಈ ಡ್ರಾಮದಲ್ಲಿ ಇತ್ತು ಮುರಿಯುವಂಥದ್ದು. ಒಂದ್ ವೇಳೆ ಈ ಪಾತ್ರ ಇಲ್ಲ ಅಂದ್ರೆ ನಿಮಗೇನೀಗ ಸೇವೆ ನಡೀತಾ ಇದೆ, ಅದ್ ಯಾರು ಮಾಡ್ತಿದ್ರು? ಈಗಂತೂ ಬಿಡುವ ಮಾತಿಲ್ಲ. ಆದ್ರೆ ಪರಮಾತ್ಮನಿಗೆ ಮಕ್ಕಳಾಗ್ಬೇಕು. ಭಯ ಪಡಬೇಡಿ, ಧೈರ್ಯ ಇಟ್ಕೊಳ್ಳಿ, ಸಾಹಸ ಇಟ್ಕೊಳ್ಳಿ. ಬಾಕಿ ಯಾರು ಭಯ ಪಡ್ತಾರಲ್ವಾ ಅವರು ಸ್ವಯಂ ಖುಷಿಯಾಗಿರ್ಲಿಕ್ಕಾಗಲ್ಲ, ತಂದೆಗೆ ಸಹಯೋಗಿಗಳು ಆಗಲ್ಲ. ಇಲ್ಲಂತೂ ತಂದೆಯ ಜೊತೆ ಪೂರ್ತಿ ಸಹಯೋಗಿಗಳಾಗಬೇಕು. ಯಾವಾಗ ಬದುಕಿದ್ದಂತೆಯೇ ಸಾಯುತ್ತೀರಾ, ಆಗಲೇ ತಂದೆಗೆ ಸಹಯೋಗಿಗಳಾಗುತ್ತೀರಾ. ಎಲ್ಲಿಯೂ ಸಿಕ್ಕಿಕೊಳ್ಳಬಾರದು. ಮಮ್ಮ ಹೇಳ್ತಾರೆ, ಎಲ್ಲಾದ್ರೂ ಸಿಕ್ಕಾಕೊಂಡಿದ್ದೀರಾ ಅಂದ್ರೆ ತಂದೆ ಸಹಯೋಗ ಕೊಟ್ಟು ಪಾರು ಮಾಡುತ್ತಾರೆ. ತಂದೆಯ ಜೊತೆ ಮನಸ ವಾಚ ಕರ್ಮಣ ಸಹಯೋಗಿಗಳಾಗಬೇಕು. ಇದರಲ್ಲಿ ಕಿಂಚಿತ್ತು ಮೋಹದ ಸೆಳೆತ ಇತ್ತು ಅಂದ್ರೆ ಮೋಹ ಬೀಳಿಸ್ಬಿಡತ್ತೆ. ಅಂದಾಗ ಸಾಹಸ ಇಟ್ಕೊಳ್ಳಿ, ಮುಂದುವರಿತಾ ಇರಿ. ಎಲ್ಲಿ ಸಾಹಸದಲ್ಲಿ ಬಲಹೀನರಾಗ್ತೀರಾ ಅಲ್ಲಿ ತಬ್ಬಿಬ್ಬಾಗುತ್ತೀರಾ. ಆದ್ದರಿಂದ ತಮ್ಮ ಬುದ್ಧಿಯನ್ನ ಬಿಲ್ಕುಲ್ ಪವಿತ್ರ ಮಾಡಿಕೊಳ್ಳಬೇಕು. ಕಿಂಚಿತ್ತು ವಿಕಾರದ ಅಂಶ ಇರಬಾರದು. ಗುರಿ ದೂರ ಏನಿಲ್ಲ ಅಲ್ವಾ, ಆದ್ರೆ ಹತ್ಬೇಕಲ್ವಾ, ಸ್ವಲ್ಪ ಅಂಕುಡೊಂಕುಗಳಂತೂ ಇರತ್ತೆ, ದಾರಿ ಅಂಕುಡೊಂಕು ಇರತ್ತೆ. ಗುರಿಯಂತೂ ದೂರ ಇಲ್ಲ, ಹತ್ರನೇ ಸಮೀಪ ಇದೆ, ಆದ್ರೆ ರಸ್ತೆ ಅಂಕುಡೊಂಕಿರತ್ತೆ ಅಲ್ವಾ. ಸಮರ್ಥ ತಂದೆಯ ಆಶ್ರಯ ತಗೊಂಡಿದ್ದೀರಾ ಅಂದ್ರೆ ಭಯಾನೂ ಇರಲ್ಲ, ಸುಸ್ತು ಆಗಲ್ಲ. ಒಳ್ಳೆಯದು. ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ನಿಮ್ಮ ಮಾತು ಮತ್ತು ಸ್ವರೂಪ ಎರಡೂ ಜೊತೆ ಜೊತೆ ಇರಬೇಕು. ಮಾತು ಸ್ಪಷ್ಟವಾಗಿರಬೇಕು, ಅದರಲ್ಲಿ ಸ್ನೇಹನೂ ಇರಬೇಕು, ನಮ್ರತೆ, ಮಧುರತೆ, ಸತ್ಯತೆಯೂ ಇರಬೇಕು. ಆದರೆ ಸ್ವರೂಪ ನಮ್ರತೆಯದಿರಬೇಕು. ಈ ರೂಪದಿಂದ ತಂದೆಯನ್ನು ಪ್ರತ್ಯಕ್ಷ ಮಾಡಬಹುದು. ನಿರ್ಭಯರಾಗಿರಿ, ಆದರೆ ಮಾತು ಮರ್ಯಾದಾಪೂರ್ವಕವಾಗಿ ಇರಲಿ. ನಂತರ ನಿಮ್ಮ ಶಬ್ದಗಳು ಕಠಿಣವಾಗಿರಲ್ಲ, ಮಧುರವಾಗಿರತ್ತೆ. ಓಂ ಶಾಂತಿ.